ನಾನು ನೋಡ್ರಿ, ನನಗೆ ಯಾರು ಪ್ರೆಷರ್
ಏ, ಯಾರು ಕಪ್ಪಿ ಮುಷ್ಟಿ ಒಳಗೆ ಯಾರದಾರ ಹೇಳ್ಬೇಕೀಗ.
ಪರ್ಮಿಷನ್ ಕೊಟ್ಟಿಲ್ಲ ಸರ್, ನನಗೆ ಪರ್ಮಿಷನ್ ಕೊಟ್ಟಿಲ್ಲ
ನನಗೆ ಹೇಳಿದಾರ, ನನಗೆ ಐತೆ ಕಾಪಿ.
ಅದೇ ನನಗೆ ಈಗ ತೋರಿಸಿ.
ನೋಡ್ರಿ ಯಜಮಾನ್ರ,
ಕಾಪಿ ಕಳ್ಸೋರಿಲ್ರಿ, ನಿಮ್ ಕಾಪಿ ಕಳ್ಸೋರ್
ಕಾಪಿ ಮುಷ್ಟಿ ಒಳಗದಾರಂತ ಯಾರು ಕಪ್ಪಿ ಮುಷ್ಟಿ ಒಳಗ ನಾನು ಹೇಳ್ಬೇಕು ನೀವು.
ಅದು ನಾನು ರಿಜೆಕ್ಟ್ ರೀ, ತಹಶೀಲ್ದಾರ್ ಕೇಳ್ತೇವ್ರಿ. ಯಾಕೆ ರಿಜೆಕ್ಟ್?
ಮಾತಾಡ್ತೀರಿ ನೀವು?
ಹೌದು ಸರ್, ಹೌದು, ಮತ್ತೆ ಏನ್ ಮಾಡ್ತೀರಿ?
ಸರ, ಓ ಮಠಪತ್ ಸರ, ಸರ, ಸರ್, ಸರ, ಮಠಪತ್ ಸರ, ಒಂದ್ ನಿಮಿಷ ಸರ್, ಬರ್ರಿ.
ಹೌದು ಸರ್,
ನಾವೇನು ಮಾಡಾಕತ್ತಿಲ್ಲ ಸರ.
ನೀವು ನೀವು
ಸರ, ಮಠಪತ್ ಸರ,
ಹೋರಾಟ ಮಾಡ್ರಿ, ನಾ ಬೇಡ ಅನ್ನಂಗಿಲ್ಲ.
ಯಾರು ಹೋರಾಟ ಮಾಡತ್ತಾರ?
ಹೋರಾಟ ಮಾಡ್ರಿ, ನಾ ಬೇಡ ಅನ್ನಂಗಿಲ್ಲ.
ಸಾಹೇಬ್ರ, ಒಂದ್ ನಿಮಿಷ ಸರ್ ನೀವು.
ಕೂಡ ಇಲ್ಲ ನೋಡ್ರಿ.
ಗೌಡ್ರ, ಓ ಗೌಡ್ರ, ಸಾಹೇಬ್ರ, ಸಾಹೇಬ್ರ, ಒಂದ್ ನಿಮಿಷ, ನಮ್ ಗುರುಗಳು ಬರ್ತಕ್ಕ ಸ್ವಲ್ಪ ಅವಕಾಶ.
ನೀವೇನ್ ಮಾತಾಡೋದ?
ಈಗ ಏನು ಮಾತಾಡೋದಿಲ್ಲ, ನಿಮ್ ಕೂಡ ಮಾತಾಡಿ ನೀವೇನ್ ಮಾಡೋರು ಹೇಳ್ರಿ.
ಮತ್ತೇನದ್ರ ಅರ್ಥ ಅದ್ರದ?
ಪರ್ಮಿಷನ್ ಕೊಡ್ಲಿಲ್ಲ, ನಮ್ ಗುರುಗಳು ಬರ್ಲಿ, ಗುರುಗಳು ಬರ್ರಿ.
ಅದ್ರ ಅರ್ಥ ಏನ್ರಿ ಅದು?
ನಾ ಗುರು ಸಾಹೇಬ್ರ, ಗುರುಗಳು ಬರ್ರಿ.
ಏ ತಹಶೀಲ್ದಾರ್ ತಹಶೀಲ್ದಾರ್ ಏನೂ ಇಲ್ಲ, ನೀವೇ ಹೆಚ್ಚು ಮಾತಾಡತ್ತೀರಿ. ತಹಶೀಲ್ದಾರ್ ಅವ್ರದ್ದು ಏನೂ ಇಲ್ಲ. ನೀವು ಏನ್
ಏ, ಏನೂ ಇಲ್ಲ ಅಂದ್ರೆ ರೈಟಿಂಗ್ ನಾಗ ಕೊಟ್ರಿ, ಹಿಂಗ್ಯಾಂಗ ಮಾಡ್ತೀರಿ?
ಮಾತಾಡಿದ ಅರ್ಥ ಏನಂತದು?
ಹೌದು ಸರ, ನನಗೆ ಇಮಿಡಿಯೇಟ್ ಸಡನ್ಲಿ ನನಗೆ ಎಂಟು ಗಂಟೆಗೆ ನೀವು ಆಗ್ಯದ ಅಂತ ಹೇಳ್ತಾರೆ.
ಏ ಬಿಡ್ರಿ ಅದನ್ನ, ನೀವು ತಹಸೀಲ್ದಾರ್ ಕೇಳ್ರಿ. ನಾ ಯಾರ ಕಪ್ಪಿ ಮುಷ್ಟಿ ಒಳಗ್ರಿ ಹೇಳ್ರಿ ಅದನ್ನ.
ಯಾರು ಯಾರು ಕಪ್ಪಿ ಮಿಸ್ಟ್ ನೀವು ಯಾರು?
ಅಂದ್ರ ಅಲ್ರಿ ಆಗಲೇ ಆಗಲೇ ಅಂದ್ರಲ್ರಿ, ಕೇಳೋದಲ್ಲ.
ಸರ, ಸಾಹೇಬ, ಸರ,
ನೀವು
ಸರ, ಸರ, ಸಾಹೇಬ್ರ ಬರ್ರಿ.
ಏ, ಮತ್ತೆ ಯಾರು ಹೇಳ್ಬೇಕಿಲ್ಲ ನಾನು?
ಓ ಗೌ- ಗೌಡ್ರ, ಮಾತೆ ಯಾಕೆ ಮಾತಾಡ್ತೀರಿ? ಎದಕ್ ಬೇಕಾಗ್ಯದ? ಗುರುಗಳು ಬರ್ಲಿ, ಎದಕ್ ಮಾತಿನ ಮಾತ್ ಬೆಳಿದ್ ಸರ ಮಾತ್.
ಒಂದ್ ಸೆಕೆಂಡ್, ನಾ ಏನ್ ನಾ ಹೇಳ್ತೀನಿ ಕೇಳ್ರಿ.
ಓ ಗೌಡ್ರ, ಬಿಡ್ರಿ. ಸರ್, ಮಾತಿನ ಮಾತ್ ಬೆಳೀತದ, ಬೇಡ. ನಾವ್ ಬ್ಯಾಡ್ರಿ ಗೌ ಸಾಹೇಬ್ರ, ನಮ್ ಗುರುಗಳು ಸರ್ ಬಿಡ್ರಿ.
ಏ, ನನ್ನ ಅಧಿಕಾರ ಅದ, ನನ್ನ ಅಧಿಕಾರ ವ್ಯಾಪ್ತಿ ಒಳಗೆ ಬಂದಿದ್ದು ಮಾತಾಡ್ತೀನಿ ನಾನು.
ಏ, ಇಲ್ಲ ಇಲ್ಲ ಇಲ್ಲ, ನಾವೇನ್ ಅಂದೀವೇನ್ರಿ?
ಮತ್ತೇನಂದ್ರ ಅದು?
ಬಿಡ್ರಿ. ಓ ನಿಮ್ ತಡ್ರಿ, ಗುರುಗಳು ಬರ್ಲಿ,
ಆಯ್ತು, ಹೇಳ್ರಿ.
ಅದೇನಂದ್ರ ಅದು?
ಗುರುಗಳು ಬರ್ಲಿ, ಮಾತಾಡ್ಬೇಡ್ರಿ.
ನಾ ಹೇಳ್ತೀನಿ ಕೇಳ್ರಿ, ಇದು ಹೊಸದಲ್ರಿ.
ಮಾತಾಡೋದು ಬೇಡ.
ಒಂದ್ ಸೆಕೆಂಡ್, ಓ ಹೇಳ್ತೀನಿ ಕೇಳ್ರಿ,
ಮಾತದಕ್ಕ ಅವ್ರು ಕೂಡ ಇಲಾ ಇಲಾಖೆ
ಅದು ಏನಂದ್ರು?
ಒಂದ್ ಸೆಕೆಂಡ್.
ಜೊತೆ ಮಾತದಕ್ಕ ಅವ್ರೇನ್ ಮಾಡೋರು?
ಓ ಓ
ನಮ್ ಪ್ರೊಡಕ್ಷನ್ ಸಂಬಂಧ ಅದಾರ ಅವ್ರು.
ನಾನು ಅದ್ನ ಹೇಳಾಕ್ತೀನಿ.
ದಯವಿಟ್ಟು ಯಾರು ಮಾತಾಡ್ಬೇಡ್ರಿ, ನಾ ಒಬ್ಬ ಮಾತಾಡ್ತೀನಿ.
ಸರ್, ನಾವ್ ಮಾತಾಡ್ರಿ, ಹಂಗ ಬಿಡ್ರಿ.
ದಯವಿಟ್ಟು ಯಾರು ಹೇಳ್ತೀನಿ ಕೇಳ್ರಿ, ನಾ ಹೇಳ್ತೀನಿ ಕೇಳ್ರಿ.
ಮಾತಾಡ್, ನಾವ್ ಒಬ್ರು ಮಾತಾಡ್ರಿ, ನಾವ್ ಏನ್ ಮಾತಾಡ.
ಇದು ನಾ ಸಿಟಿಗೆ ಹೊಸಬಲ್ಲ, ಹೋರಾಟಕ್ಕೆ ಹೊಸಬಲ್ಲ. ಈ ರೀತಿ ಹಿಂಗ್ ಅಂದಿದ್ದು ಏನೋ ಮಾಡಿ ಟ್ವಿಸ್ಟ್ ಮಾಡಿ ಏನೂ ಕನ್ಫ್ಯೂಸ್ ಮಾಡಬೇಡ್ರಿ. ಎಲ್ಲಾರ ಬಗ್ಗೆ ಗೌರವ ಐತಿ.
ಏ, ನಾ ಯಾರು ಕನ್ಫ್ಯೂಸ್ ಮಾಡಾಕ್ತೀನಿ ನಿಮ್ಗ?
ನೀವ್ ಯಾಕೆ ಸರ್ ಅಗಳಿಸುತ್ತ ಹೇಳಾಕತ್ತೀನಿ? ನಾವು ಶಾಂತ ಅದೀವಿ ಸರ್, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ.
ನಾ ಯಾರು ಕನ್ಫ್ಯೂಸ್ ಮಾಡತ್ತೀವಿ?
ತಪ್ಪು ಮಾಡಿದೆ ಒಂದು ಬಂದ್ ಮಾತಾಡ್ಸ್ರಿ ಅಂತ ಹೇಳತ್ತೀವಿ. ಅಟ್ಟು ಮೀರಿ ನೀವು ಮಾತಾಡಿ ಚಂದ ಹೇಳಿ ನೋಡಿ.
ಏನ್ ಏನ್ ಸಮಸ್ಯೆ ಐತಿ ನಿಮಗ?
ಡೈವರ್ಷನ್ ಸರ್, ಡೈವರ್ಷನ್
ಆಮರಣ ಉಪವಾಸ ಸತ್ಯಾಗ್ರಹ ಪರ್ಮಿಷನ್ ಕೊಟ್ಟಿಲ್ಲ.
ಹಾ ಆಯ್ತು, ನಾವು ಡಿ ಸಿ ಅವ್ರು ಕೂಡ ಮಾತಾಡ್ತೀವಿ ಸರ್.
ಮೊನ್ನೆ ಮಾತಾಡ್ರಿ.
ಒಂದ್ ಸ್ವಲ್ಪ ಗುರುಗಳು ಬರುತ್ತಾನ ನಿಂದ್ರಿ.
ಏ, ಡಿ ಸಿ ಅವ್ರು ನನಗೆ ಹೇಳಿದಾರೆ.
ಆಯ್ತು, ಹೋಗಿ ಭೇಟಿ ಆಗ್ತೀವಿ, ನಿಂದ್ರಿ. ಗುರುಗಳು ಬರುತ್ತಾನ ನಿಂದ್ರಿ.
ಭೇಟಿ ಯಾಕೆ ನಿಮ್ಗೆ ಯಾರು ಮಾಡಂದಾರ?
ಆಯ್ತು, ಸಮಾಧಾನ. ನೀವು ಚರ್ಚೆ ಯಾಕೆ ಮಾಡ್ತೀವಿ?
ಏ ಯಜಮಾನ್ರ, ನಾನು ಇಲ್ಲ ಅನ್ನಂಗಿಲ್ಲ ಯಾವತ್ತೂ. ಕೇಳ್ರಿ, ನಾ ಅದೇ ಹೇಳಿದೆ, ನೀವು ಹೋಗ್ತೀರ ಡಿ ಸಿ ಅವ್ರ ಭೇಟಿ ಹಾಕಿರ ಅಂದ್ರೆ ಏನ್ ನಡ್ರಿ ಭೇಟಿ ಮಾಡ್ತೇನೆ ಅಂತ ಹೇಳಿದೀನಿ.
ನಾ ಅದೇ ಅಂದೆ, ಇನ್ನ ಬ ಗುರುಗಳು ಬರುತ್ತಾನ ನಿಂದ್ರಿ ಅಂತ
ಮತ್ ನಾ ಏನ್ ಹೇಳ್ಬೇಕು ಅದಕ್ಕೆ? ಅದಕ್ಕೆ ಬರ್ಲಿ ಬರ್ಲಿ.
ಗುರುಗಳಿಗೆ ಬಾತ್ ಹೇಳೇವ್ರಿ ಸರ್, ಅವರು ನಾವು ಕೂಡೇ ಬರ್ತೇವ್ರಿ, ಹೇಳೋಣಲ್ರಿ.
ಮುಗೀತು ಅಷ್ಟೇ ಸರ್, ಈಗ ಅಷ್ಟೇ ಮುಗೀತ್ರಿ.
ಹೇಳ್ರಿ, ನೀವ್
ನೀವು ಎಕ್ಸ್ಟ್ರಾ ಮಾಡಬೇಡ್ರಿ. ನಾ ಅಚಾನಕ್ ಇಲ್ಲಿ ಬಂದು ಸುಮ್ಮನೆ ಇದ್ದೀನಿ, ಮತ್ತೆ ಬಂದು ಚರ್ಚೆ ಮಾಡತ್ತೀರಿ.
ನೀವು ಅದನ್ನ ಅದನ್ನ ಏನ್ ತಿಳ್ಕೊಂಡ್ ಮಾತಾಡ್ತೀರ ಗೊತ್ತಾಗ್ತಲ್ಲ. ಯಾರು?
ಹೌದು.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ಇವತ್ತು ಕುಡಿಯೋ ನೀರಿಗಾಗಿ ಏನು ಆ, ತುರ್ತಾಗಿ ಆ, ವಿಜಯಪುರದ ಏನು ಕನ್ನೂರ ಗ್ರಾಮಸ್ಥರು ಇವತ್ತು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಬಂದಿದ್ದಾರೆ. ಅವರ ಹೋರಾಟ ಏನು ಕುಡಿಯೋ ನೀರಿಗಾಗಿ ಆಗ್ರಹಿಸಿ ಆ, ತುರ್ತಾಗಿ ಏನು ಪ್ರತಿಭಟನೆಯನ್ನ ಆ, ಕೈಗೊಂಡಿದ್ದಾರೆ. ಬನ್ನಿ ಅವರಿಗೆ ಕೇಳೋಣ, ಈ ಕುಡಿಯೋ ನೀರಿನ ಸಮಸ್ಯೆ ಏನಾಗಿದೆ ಮತ್ತು ಈ ಕುಡಿಯೋ ನೀರಿನ ಯಾವ ರೀತಿ ಸಮಸ್ಯೆ ಉಲ್ಬಣಗೊಂಡಿದೆ ಅಂತಕ್ಕಂಥದ್ದನ್ನ. ಆ, ಆ, ಸತೀಶ್ ಅವರೇ, ಯಾಕೆ ಈ ಇಮಿಡಿಯೇಟ್ ಆಗಿ ಈ ತುರ್ತು ಪ್ರತಿಭಟನೆ ಮಾಡಬೇಕಾದ ಪರಿಸ್ಥಿತಿ ಬಂತು?
ಇಮಿಡಿಯೇಟ್ ಅಂತಲ್ಲ, ಸುಮಾರು ನಮ್ಮ ಸ್ವಾಮೀಜಿಯವರು ಹಾಗೂ ಗ್ರಾಮಸ್ಥರ ನೇತೃತ್ವದಲ್ಲಿ, ಕನ್ನೂರು ಗುರುಮಠದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸುಮಾರು ನಾಲ್ಕೈದು ವರ್ಷಗಳಿಂದ ಈ ಪ್ರತಿಭಟನೆ ಹಾಗೂ ಮನವಿ ಕೊಡೋದಾಗ್ಲಿ ಎಲ್ಲ ಇವರಿಗೇನಪ್ಪ ಅಂತಂದ್ರೆ ಜನಪ್ರತಿನಿಧಿಗಳಿಗಾಗಲಿ ಸರ್ಕಾರಕ್ಕಾಗಲಿ ಗಮನ ತಂದಿದ್ದದ. ಆದಾಗ್ಯೂ ಸಹಿತ ನಮ್ಮ ನಾಗಠಾಣ ಮಸೀದಿಯಲ್ಲಿ ಬರ್ತಕ್ಕಂಥ ಕನ್ನೂರ್, ಮಡಸ್ನಾಳ್, ಕನ್ನೂರ್ ದರ್ಗಾ ಹಾಗೂ ಈ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ವಸ್ತಿಗಳಿಗೆ ಏನ್ ಅನ್ಯಾಯ ಆಗ್ಯದಪ್ಪ ಅಂತಂದ್ರೆ ಆ ಜನಕ್ಕೆ ಹೋರಾಟದ ಉಗ್ರ ಹೋರಾಟದ ಯಾವುದೇ ರೀತಿಯಿಂದ ಇಲ್ಲಿವರೆಗೆ ಮಾಡಿಲ್ಲ. ನಾವು ಶಾಂತಿಯುತವಾಗಿ ಮಾಡಿರ್ತಕ್ಕಂಥ ಕನ್ನೂರು ಗ್ರಾಮದ ನಮ್ಮಲ್ಲಿರ್ತಕ್ಕಂಥ ಮಠಮಾನ್ಯಗಳಲ್ಲಿ ಬೆಳೆತಿರ್ತಕ್ಕಂಥ ಶಿಷ್ಯರು ನಾವು. ಶಿಶು ಮಕ್ಕಳು ಯಾವ ರೀತಿಯಪ್ಪ ಅಂದ್ರೆ ಇಲ್ಲಿವರೆಗೆ ಯಾವುದೇ ರೀತಿಯಿಂದ ಉಗ್ರ ಹೋರಾಟ ಮಾಡಿದಂಥ ಸಂಪ್ರದಾಯ ನಮ್ಮಲ್ಲಿ ಇಲ್ಲ. ನಾವು ಕೇಳಲೇನಪ್ಪ ಭಾಳ ಸಾಫ್ಟ್ ಕೇಳ್ತೀವಿ. ಸಾಫ್ಟ್ ಕೇಳೋದಕ್ಕೆ ಏನಾಗ್ಯದಪ್ಪ ಅಂದ್ರೆ ನಗಣ್ಯ ಅಂದ್ರೆ ನೆಗ್ಲೆಕ್ಟ್ ಆಗಿವಿ ನಾವು. ಯಾಕೆ ನೆಗ್ಲೆಕ್ಟ್ ಆಗಿವಪ್ಪ ಅಂತಂದ್ರೆ ಅವ್ರಿಗೆ ಒಂದು ಮನವಿ ಕೊಡೋದು ಮನೆಗೆ ಹೋಗೋದಾಗ್ಯದ. ಯಾವಾಗ ಇದೇನಪ್ಪ ಅಂತಂದ್ರೆ ರೇವಣ ಸಿದ್ದೇಶ್ವರ ಏತ ನೀರಾವರಿ ಮೊನ್ನೆ ಏನಪ್ಪ ಅಂತಂದ್ರೆ ಸರ್ವೆ ಸರ್ವೆ ಆಯ್ತು. ಸರ್ವೆ ಆಯ್ತಪ್ಪ ಅಂತಂದ್ರೆ ಏಳುನೂರ ಅರವತ್ತು ಕೋಟಿ ರೂಪಾಯಿದ ಮೊದಲನೇ ಹಂತದಲ್ಲಿ ಇರ್ತಕ್ಕಂಥ ಏಳ್ನೂರ ಅರವತ್ತು ಕೋಟಿ ಒಳಗೆ ಟೆಕ್ನಿಕಲ್ ಹಾಗೂ ಸರ್ವೆ ಪ್ಲಸ್ ಏನಪ್ಪಾ ಅಂದ್ರೆ ಜಾಕ್ವೆಲ್ ಬಿಡುವ ಹಂತ ಬಂದದ. ಆ ಹಂತದೊಳಗೆ ಜಾಕ್ವೆಲ್ ಕನ್ನೂರ್ ಮತ್ಸ್ಯತ್ರೊಳಗೆ ಹಾಯ್ದು ಹೋಗ್ತಕ್ಕಂಥ ಪ್ರದೇಶದೊಳಗೆ ಎಲ್ಲಿ ಯಾವುದೇ ರೀತಿಯಿಂದ ಜಾಕ್ವೆಲ್ ಬಿಡಂಗಿಲ್ಲ ಅಂದಾಗ ನಮ್ಗೆ ಏನ್ ಅನಿಸ್ತಪ್ಪ ಅಂತಂದ್ರೆ ಮತ್ ಇದ್ರೊಳಗನು ಅನ್ಯಾಯ ಆಗ್ಯದ, ಮುಂದೆ ನಮಗೆ ನೀರ್ ಸಿಗ್ಲಿಕ್ಕೆ ಇಲ್ಲ ಅಂತೇಳಿ ಒಂದು
ಈಗ ಕನ್ನೂರು ಜಾಕ್ವೆಲ್ ಕುರಿತಾಗಿ ಇದು ಸಾಕಷ್ಟು ಪ್ರಚಾರವನ್ನ ತೆಗೆದುಕೊಂಡಂತಹ ಶಾಸಕರುಗಳು ಇದ್ದಾರೆ. ಆ ಪ್ರಚಾರದಲ್ಲಿ ಅವಾಗ ತಮ್ಮ ಒಂದು ಬೇಡಿಕೆ ಯಾಕೆ ಇಡ್ಲಿಲ್ಲ ಅಂತಕ್ಕಂಥದ್ದನ್ನು
ನಿಮ್ಗೆ ಗಮನಕ್ಕೆ ತರಬೇಕಾದ್ರೆ ಕೋಲಾರಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬರು ನೀರಾವರಿ ಮಂತ್ರಿಗಳು ಬಂದಾಗ ನಾವು ಅಲ್ಲಿ ಹೋಗಿ ಮನವಿ ಕೊಟ್ಟಿವಿ. ನಮ್ಮ ಹೋರಾಟ ನಿತ್ಯ ನಿರಂತರದ. ಆದ್ರೆ ಶಾಂತಿಯುತವಾಗಿ ಇದ್ದಿದ್ದಕ್ಕೆ ಬಂದ್ ಇದು ಏನಪ್ಪಾ ಅಂತಂದ್ರೆ ಭಾಳ ಪ್ರಚಾರ ತಗೊಂಡಿಲ್ಲ. ಶಾಂತ ಮತ್ತೆ ಇನ್ನೊಂದ್ರಲ್ಲ ಭಾಳ ಕೂಸು ಅಳ್ತಿದ್ದಿಲ್ಲಪ್ಪ, ಸಮಾಧಾನ ಇತ್ತಂದ್ರೆ ಅದಕ್ಕೆ ಹಾಲೆ ಕುಡ್ಸಂಗಿಲ್ಲ. ಒಂದ್ ಸ್ವಲ್ಪ ಸ ಒಂದ್ ಸ್ವಲ್ಪ ಬಾಯಿ ಬಡದು ಅಳ್ತಿತ್ತು ಚೀರ್ತಿತ್ತು ಅಂದ್ರೆ ಹಂಗ ನಾವೇನು ಮಾಡಿಲ್ಲ. ಅದಕ್ಕೆ ಶಾಂತಿ ಭಾಳ ಸಮಾಧಾನ ಇದ್ದವ್ರ ಮ್ಯಾಗೆ ದಬ್ಬಾಳಿಕೆ ಭಾಳ ಇರ್ತದ ಎಲ್ಲಾರ್ದುನೇ ರೀ, ಅವ್ರ ಇವ್ರದೇ ಅಲ್ಲ. ಹಿಂಗಾಗಿ ಮತ್ತೆ ಕನ್ನೂರವ್ರು ಭಾಳ ಶಾಂತ ಅದಾರ ಅಂತೇಳಿ ಮಾನ್ಯ ಉಸ್ತುವಾರಿ ಸಚಿವರು ಏ ನಡೀತದ ಅಂತ ಹಿಂಗ್ ಹೊಂಟಾರ. ಬಹುಶಃ ನೀವು ಸಾವಿರ ಸಾವಿರ ಕೋಟಿ ಕೋಟಿ ಗಟ್ಲೆ ಲಕ್ಷ ಗಟ್ಲೆ ಕೊಡಾತೀರಿ, ಎಲ್ಲಾ ನಿಮ್ ನಿಮ್ ಕ್ಷೇತ್ರ ಕೊಡಾತೀರಿ. ಪುಣ್ಯಾತ್ಮ ನಾವೇನ್ ಭಾಳ ಕೇಳಾತಿಲ್ಲ. ಈಗ ನಮ್ಮ ಭಾಗದಾಗ ಹೈದು ಹೊಂಟದ ಮತ್ತ ಕನ್ಫ್ಯೂಷನ್ ಮಾಡ್ಲಿಕತ್ತಾರ. ರೇವಣ ಸಿದ್ದೇಶ್ವರ ಹೊರ್ತಿ ಅದ ಏನ್ ಹೊಂಟದ ಪೈಪ್ಲೈನ್ ಕೂಲ ಕೂಲಂಕಷವಾಗಿ ಅದ್ರೊಳಗೆ ನೋಡಿದ್ರಪ್ಪ ಅಂತಂದ್ರೆ ಯಾವತ್ತು ಮೊದಲನೇ ಮೊದಲನೇ ಹಂತದೊಳಗೆ ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಕುಮಾರಸ್ವಾಮಿ ಸರ್ಕಾರ ಒಳಗೆ ಕೊಟ್ಟಾಗ ಅದು ಚಾಲನೆ ಆಯ್ತು, ಪ್ರಸ್ತಾವನೆಗೆ ಬಂತು. ಅದಾದ ನಂತರ ಗೋವಿಂದ ಕಾರಜೋಳ ಸಾಹೇಬ್ರ ಏನು ನೇತೃತ್ವ ಬಂತು, ಅವಾಗ ಏನಪ್ಪಾ ಅಂತಂದ್ರೆ ಎರಡ್ ಸಾವಿರದ ಆರ್ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಮೂರು ಹಂತದೊಳಗೆ, ಏಳ್ನೂರ ಅರವತ್ತು ಕೋಟಿ ರೂಪಾಯಿ ಮೊದಲನೇ ಹಂತ, ಒಂಬತ್ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಎರಡನೇ ಹಂತ, ಒಂಬತ್ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಮೂರನೇ ಹಂತ. ಇವು ಅಷ್ಟು ಅಮೌಂಟ್ ಏನಪ್ಪಾ ಅಂದ್ರೆ ಇಡೀ ಆ ಕ್ಷೇತ್ರಕ್ಕಂದ್ರ ನಾಗಠಾಣ ಮತಕ್ಷೇತ್ರ ಹಾಗೂ ಇಂಡಿ ಮತಕ್ಷೇತ್ರ ಅಂತೇಳಿ ಆ ಇದ್ರೊಳಗೆ ಪ್ರಸ್ತಾವನೆ ಒಳಗೆ ಅದ. ಇದು ನಾವು ನೀವು ಮಾಡಿದ್ದಲ್ಲ, ಇಡೀ ಸಂಸದ ಇದ್ರೊಳಗೆ ಅಧಿವೇಶನ ಒಳಗೆ ಕೂತು ವಿಧಾನಸಭೆ ಒಳಗೆ ಮಾಡಿದ್ದದ. ಅದನ್ನ ನೀವು ತಪ್ಪು ಮಾಡಿ ಏನ್ ಮಾಡತ್ತಾರೆ, ನಾವು ಇಂಡಿಗೆ ಒಯ್ಯುದದ, ಇಂಡಿ ಎಕ್ವಾಡಕ್ಟ್ನು ಇಂಡಿಗೆ ಒಯ್ಯಿರಿ, ರೇವಣಿ ಸಿದ್ದೇಶ್ವರನು ಇಂಡಿಗೆ ಒಯ್ಯಿರಿ. ಒಂದು ಅಂತರ್ಲೆ ನೀರು ಹೋಗ್ತದ, ಒಂದು ಭೂಮಿ ಒಳಗೆ ಹೋಗ್ತದ, ನಾವು ಕಣ್ಣೂರವ್ರು ನೋಡ್ಕೊತ ಕೂಡ್ಬೇಕು ಅಂದಂಗಾಯ್ತು ನಿಮ್ಮ ಅರ್ಥ. ಸಾಹೇಬ್ರ, ಇದು ಇನ್ನು ಮುಂದೆ ಕಣ್ಣು ಮುಂದೆ ಕೂತಿಲ್ಲ, ನಾವೇನು ಹೋರಾಟ ಮಾಡಂಗಿಲ್ಲ. ಈಗಾದ್ರೂ ನಾವು ಹೋರಾಟ ಮಾಡಂಗಿಲ್ಲ, ಉಗ್ರ ಹೋರಾಟ ನಮ್ಗೆ ಬರಂಗೇ ಇಲ್ಲ. ಈಗಾದ್ರೂ ಡಿ ಸಿ ಸಾಹೇಬ್ರಿಗೆ ಏನ್ ಕೇಳ್ತೀವಪ್ಪ ಅಂದ್ರೆ, ನಾವ್ ಇವತ್ತು ಬುತ್ತಿ ಗಂಟ ಹಾಸಿ ಹೊಚ್ಕೊಳಕ ನಿಮಗೆ ಮೂರ್ನಾಲ್ಕು ದಿನದ ಮಾಧ್ಯಮದಿಂದ ತಿಳಿಸಿದ್ದದ, ಮನವಿ ಮುಖಾಂತರ. ಮನವಿ ನೀವು ತಪ್ಪು ತಿಳ್ಕೊಳಂಗಿಲ್ಲ, ಮನವಿ ಸುಮಾರು ಒಂದು ಹತ್ತು ಹನ್ನೆರಡು ಸಾರಿ ಕೊಟ್ಟಿದ್ದೀವಿ.
ಎಷ್ಟು ಸಲ ಕೊಟ್ಟಿದ್ರಿ ಮನವಿ? ಈಗ
ಮತ್ತೆ ಇದು ಉಪವಾಸ ಸತ್ಯಾಗ್ರಹ ಕೂಡ್ಬೇಕಾದ್ರೆ ಮನವಿ ಬಹುಶಃ ಎಲ್ಲರಿಗೂ ಕೊಟ್ಟಿದ್ದದ. ಎಮ್ ಎಲ್ ಸಿ ಅವ್ರಿಗೆ ಹಿಡಿದು, ಎಮ್ ಎಲ್ ಎ ಅವ್ರಿಗೆ ಹಿಡಿದು, ಎಂ ಪಿ ಅವ್ರಿಗೆ ಹಿಡಿದು, ಡಿ ಸಿ ಎಂ ಅವ್ರಿಗೆ ಹಿಡಿದು,
ಈಗ ತಹಸೀಲ್ದಾರ್ ಈಗ ಹತ್ತು ಸಲ ಸುಮಾರು ಹತ್ತು ಸಲ ಮನವಿ ಸಲ್ಲಿಸಿದ್ರು ಕೂಡ ಕ್ಯಾರೆ ಎನ್ನದ ಸರ್ಕಾರ ಇವರ ಧ್ವನಿಗೆ ಹೋಗೊಡುತ್ತಾ.
ತಹಶೀಲ್ದಾರ್ ಅವ್ರಿಗೆ ಎಲ್ಲರಿಗೂ ಕೊಟ್ಟರು.
ಹಾಗೆ ಪೂಜ್ಯರಿದ್ದಾರೆ. ಪೂಜ್ಯರೇ, ಇದಿಷ್ಟು ಸಲ ಹೋರಾಟ ಮಾಡ್ತಾ ಇದ್ರಿ, ಇಷ್ಟು ಸಲ ಸೌಮ್ಯ ರೀತಿಯಿಂದ ಹೋರಾಟ ಮಾಡಿದ್ರಿ, ಅದಕ್ಕೂ ಸರ್ಕಾರ ಕಿಮ್ಮತ್ತಿಲ್ವಾ ಅಥವಾ ರೈತರ ನಿಮಗೆ ಕೇಳೋರಿಲ್ವಾ? ಏನಿದ್ರ ಪರಿಸ್ಥಿತಿ? ತಾವು ಸರ್ಕಾರದ ಜೊತೆ ಮತ್ತು ತಮ್ಮ ಆ ಸಾಕಾಗಷ್ಟು ರಾಜಕೀಯ ವ್ಯಕ್ತಿಗಳು ತಮ್ಮ ಒಂದು ಇದಕ್ಕೆ ಆಶೀರ್ವಾದವನ್ನ ಪಡ್ಕೊಳಕ್ ಬರ್ತಾರೆ. ಸೊ ಅವ್ರಿಗೆ ಹೇಳೋ ಪ್ರಯತ್ನ ಮಾಡಿದ್ರ ಇಲ್ವಾ, ಏನಾಗ್ತಾ ಇದೆ ಅಂತ?
ಇದು ನಿಜವಾಗಲೂ ಕೂಡ ತಮಗೆಲ್ಲ ಈ ಭಾಗದ ಗೊತ್ತಿರ್ತಕ್ಕಂತಹದ್ದು. ರೈತರ ನೀರಾವರಿ ಸಮಸ್ಯೆ ಬಹಳಷ್ಟು ಸಮಸ್ಯೆ ಇರ್ತಕ್ಕಂಥ ನಮ್ಮ ಭಾಗದಲ್ಲಿ ಬಹಳಷ್ಟು ಜನಪ್ರತಿನಿಧಿಗಳಿಗೆ ರೈತ ಮುಖಂಡರು ಎಲ್ಲರೂ ಕೂಡ ಹೋಗಿ ಮನವಿಯನ್ನು ಕೊಟ್ಟಿದ್ದಾರೆ. ಆ ಮನವಿಗೆ ಸರಿಯಾಗಿ ಸ್ಪಂದನೆಯನ್ನು ಮಾಡಿಲ್ಲ. ಯಾಕಂದರೆ ತಮ್ಮ ಭಾಗದ ಸ್ಥಳೀಯ ಶಾಸಕರು ಆಗಿರ್ಬೋದು ಅಥವಾ ಸಚಿವರಾಗಿರ್ಬೋದು, ಆ ಭಾಗದ ರೈತರ ಅಭಿವೃದ್ಧಿಗೋಸ್ಕರ ಒತ್ತು ಕೊಡ್ತಾ ಇದ್ದಾರೆ ವಿನಃ ನಮ್ಮ ಭಾಗಕ್ಕೆ ಗಮನ ಕೊಡ್ತಾ ಇಲ್ಲ ಅನ್ನೋದು ನೋವಿನ ಸಂಗತಿ. ಆದ್ರೂ ಕೂಡ ಒಂದು ಒಳ್ಳೆಯ ಕಾರ್ಯವನ್ನು ನಮ್ಮ ಎಂ ಬಿ ಪಾಟೀಲರು ಮಾಡಿರ್ತಕ್ಕಂತಹದನ್ನು ಈ ಸಮಯದಲ್ಲಿ ನೆನೆಸ್ಬೇಕು. ಯಾಕಂದರೆ ಒಂದು ಕಾಲುವೆ ಮುಖಾಂತರ ನೀರನ್ನು ಕೊಡುವುದರಿಂದ ಸುಮಾರು ನಮಗೆ ಒಂದು ಇಪ್ಪತ್ತು ಪರ್ಸೆಂಟು ನೀರಾವರಿ ಆಗಿರ್ತಕ್ಕಂತಹದಾಗಿದೆ. ಇನ್ನೂ ಎಂಬತ್ತು ಪರ್ಸೆಂಟು ನೀರಾವರಿಯ ಕೊರತೆ ಇದೆ. ಅದಕ್ಕಾಗಿ ಎಂಬತ್ತು ಪರ್ಸೆಂಟು ಕೂಡ ಪೂರ್ಣ ಪ್ರಮಾಣದ ನೀರಾವರಿ ಆಗಬೇಕನ್ನೋದು ನಮ್ಮ ಮಾತು. ಬರೇ ರೈತರ ಬಗ್ಗೆ ಶಾಲ್ ಹಾಕೊಂಡು ರೈತರ ಕಾಳಜಿ ಮಾಡ್ತೀವಿ ಅನ್ನೋ ಸರ್ಕಾರಗಳು ಇವತ್ತು ರೈತರ ವಾಸ್ತವ ಸ್ಥಿತಿಯನ್ನು ಅರಿತು ಅದನ್ನ ನೀರಾವರಿಯನ್ನ ಮಾಡಿಕೊಡಬೇಕು ಅನ್ನೋದು ನಮ್ಮದೊಂದು ಬೇಡಿಕೆ.
ಆಮೇಲೆ ಈ ಪ್ರಾಜೆಕ್ಟ್ ಏನಾಯ್ತು, ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಕೆರೆಗಳಿಗೆ ನೀರು ತುಂಬುತ್ತೆ, ಈ ಜಾಕ್ವೆಲ್ ನಿಂದ ನೀರು ಹೋಗ್ತದೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇತ್ತು. ಈ ಈ ಸಂದರ್ಭದಲ್ಲಿ ಆ ಜಾಕ್ವೆಲ್ ಆಗೋಕ್ಕಿಂತ ಮುಂಚೆ ತಾವು ಪ್ರಸ್ತಾವನೆ ಸಲ್ಲಿಸಿದ್ರೆ ತಮ್ಮ ಗ್ರಾಮಸ್ಥರೆಲ್ಲರೂ ಕೂಡಿ ಇದನ್ನ ಮನವರಿಕೆ ನೀರಾವರಿ ಸಚಿವ ಅಂದ್ರೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ರಿಗೆ ನೀವು ಮನವರಿಕೆ ಮಾಡೋದ್ರಲ್ಲಿ ವಿಫಲರಾದ್ರ ಯಾಕೆ ಇಷ್ಟು ವಿಳಂಬ ಅಂತ?
ಅಧಿಕಾರಿಗಳು ಆಗಿರಬಹುದು ಅಥವಾ ಈ ನೀರಾವರಿ ವ್ಯವಸ್ಥೆ ಮಾಡ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಅವರೆಲ್ಲರೂ ಕೂಡ ರೈತರನ್ನ ಕರೆದು ಇದರ ಬಗ್ಗೆ ಮಾಹಿತಿ ಕೊಡಬೇಕಾಗಿತ್ತು. ಸರಿಯಾಗಿ ಯಾರಿಗೂ ಕೂಡ ರೈತರಿಗಾಗಿರ್ಬೋದು, ಗ್ರಾಮದವರಿಗಾಗಿರ್ಬೋದು, ಅದನ್ನು ಮಾಹಿತಿ ಕೊಡ್ಲಾರ್ದಕ್ಕೋಸ್ಕರವಾಗಿ ನಮ್ಮ ರೈತರಿಗೆ ಇದರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಪೂರ್ವ ಯೋಜನೆಯ ಪ್ರಕಾರ ಕಣ್ಣೂರು ಭಾಗ, ಮಡಸ್ನಾಳ ಭಾಗದಲ್ಲಿಯೂ ಕೂಡ ಈ ರೇವಣಸಿದ್ದೇಶ್ವರ ಏತ ನೀರಾವರಿ ಮುಖಾಂತರ ನೀರಾವರಿ ಆಗ್ಬೇಕು ಅನ್ನೋದನ್ನು ಹೇಳಿದ್ದಾರೆ. ಆದರೆ ಯಾವುದೋ ಒಂದು ಕಾಣಲಾರದ ರಾಜಕೀಯ ಒತ್ತಡದಿಂದ ಅದು ನಮಗೆ ನೀರು ಸಿಗಲ್ಲದೆ ಇರತಕ್ಕಂಥದ್ದಾಗಿರಬಹುದು ಅನ್ನೋದು ನಮ್ಮ
ಅಂದ್ರೆ ಇದು ರಾಜಕೀಯ ಇದು ಷಡ್ಯಂತ್ರ ಏನಾದ್ರೂ ಇದೆಯಾ ಇದರಲ್ಲಿ ಅಂತ?
ಷಡ್ಯಂತ್ರ ಅನ್ನೋದಕ್ಕಿಂತ ಆ ಭಾಗದ ರೈತರ ಒಳಿತಿಗೋಸ್ಕರವಾಗಿ ಮಾಡಿರಬಹುದು. ಅವರನ್ನು ನೋಡಿದಾಗ ನಮಗೂ ಒಂದಿಷ್ಟು ನೋಡ್ರಿ ಅನ್ನೋದು ಮಾತು ಅಷ್ಟೇ.
ದೀಪದ ಕೆಳಗೂ ಕತ್ತಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತೀರಿ.
ಇಲ್ಲ, ಹಂಗೇನಿಲ್ಲ, ಎಲ್ಲರೂ ರೈತರ ಅಭಿಮಾನಿಗಳು, ಎಲ್ಲರೂ ನಮ್ಮ ನಾಯಕರೇ, ಯಾರೂ ಹೊರತಾಗಿಲ್ಲ. ಸ್ವಲ್ಪ ನಮ್ಮ ಕಡೆ ಗಮನ ಕೊಡ್ರಿ ಅನ್ನೋ ಮಾತುಗಳು.
ಎಂ ಬಿ ಪಾಟೀಲ್ರಿಗೆ ಏನ್ ಹೇಳಕ್ ಬಯಸ್ತೀರಿ?
ಎಂ ಬಿ ಪಾಟೀಲ್ ಹೇಳ್ತಕ್ಕಂಥದ್ದೇನೆಂದ್ರೆ, ತಾವು ಕೂಡ ರೈತರ ಮಗ, ರೈತರ ಅಭಿಮಾನಿಯಾಗಿರ್ತಕ್ಕಂಥವ್ರು. ಸಿದ್ದೇಶ್ವರ ಸ್ವಾಮೀಜಿಯವರು ಒಂದೇ ಒಂದು ಮಾತಿನ ಮುಖಾಂತರವಾಗಿ ಈ ಭಾಗದಲ್ಲಿ ಆಗಲ್ಲದೆ ಇರ್ತಕ್ಕಂತಹ ನೀರಾವರಿಯನ್ನ ಮಾಡಿರ್ತಕ್ಕಂಥ ಅಭಿನವ ಭಗೀರಥ. ಅವ್ರ ಮನಸ್ಸು ಮಾಡಿದ್ರೆ ಇವತ್ತಿನ ಕಾಲದಾಗ ಏನೋ ದೊಡ್ಡದಲ್ಲ, ನಮ್ಮ ಭಾಗಕ್ಕೂ ಒಂದ್ ಸ್ವಲ್ಪ ಕಣ್ಣು ತೆರಲಿ, ದೃಷ್ಟಿ ಮಾಡ್ಲಿ ಅಂತಕ್ಕಂತಹ ಒಂದು ವಿಚಾರಗಳನ್ನು ನಮ್ಮೆಲ್ಲ ರೈತರು ಇಟ್ಕೊಂಡಿದ್ದೀವಿ ಅನ್ನೋ ಮಾತುಗಳು. ಕೊನೆಯದಾಗಿ ಒಂದು ಮಾತನ್ನು ಈ ಸಮಯದಲ್ಲಿ ಹೇಳಬೇಕೇನಂದ್ರೆ, ನಾವು ಸೌಮ್ಯವಾಗಿರ್ತಕ್ಕಂಥ ಹೋರಾಟ ಮನವಿಗಳನ್ನು ಕೊಡುತ್ತೀವಿ. ಮುಂದೆ ಏನಾದರೂ ನಮ್ಮ ಭಾಗಕ್ಕೆ ಏನಾದರೂ ನೀರಾವರಿ ಒದಗಿಸ್ಲಿಕ್ಕಂದ್ರೆ, ಜಾಕ್ವೆಲ್ ಅದು ಏನಾದರೂ ಬಿಡ್ಲಿಕ್ಕಂದ್ರೆ ಆ ನೀರಾವರಿಯನ್ನು ನಮ್ಮ ಭಾಗಕ್ಕೆ ಅದನ್ನ ಮಾಡಲಕ್ಕೆ ಅದನ್ನ ನಾವು ಅವಕಾಶವನ್ನು ಕೊಡೋದಿಲ್ಲ ಅನ್ನೋದು ಕೂಡ ಈ ಸಮಯದಲ್ಲಿ ಹೇಳಕ್ ನಾವು ಇಷ್ಟಪಡ ಹಾ ಇದು ಕಡಾಖಂಡಿತವಾಗಿ ನಮ್ಮ ಭಾಗಕ್ಕೆ ನಾವು ಅದನ್ನ ಯೋಜನೆಯನ್ನು ಮುಂದುವರಿಸ್ಲಕ್ಕೆ ಬಿಡೋದಿಲ್ಲ.
ಬಹಳ ಖಂಡಿತವಾಗಿ ಇದನ್ನ ಹೇಳಕ್
ನಮಗೆ ಏನಾದರೂ ನೀರು ಕೊಡುವಂಗಿದ್ರೆ ನಾವು ಆ ಯೋಜನೆಗೆ ನಾವು ಸಹಕಾರವನ್ನು ಕೊಡ್ತೀವಿ ಅನ್ನೋ ಮಾತು.
ಇದಿಷ್ಟು ಶ್ರೀಗಳು ಬಹಳ ಕನ್ನೂರು ಮಠದ ಶ್ರೀಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕಂತಂದ್ರೆ ಈ ಜಾಕ್ವೆಲ್ ನಿಂದ ಆಗ್ತಕ್ಕಂತಹ ಏನು ನೀರಾವರಿ ಹೋಗಬೇಕಾಗಿತ್ತು, ಈ ಎರಡು ಗ್ರಾಮಗಳಿಗೆ ಸಂಪೂರ್ಣ ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕಾಗಿತ್ತು, ಇದು ಆಗಲಿಲ್ಲ. ಇದು ಇಂಡಿ ಭಾಗದ ರೈತರನ್ನ ಮನವೊಲಿಸೋಗೋಸ್ಕರ ಎಲ್ಲೋ ಒಂದ್ ಕಡೆ ದೀಪದ ಕೆಳಗೆ ಕತ್ತಲು ಅನ್ನುವಾಗ ನಮ್ಮವೆಲ್ಲ ಹತ್ರ ಇರ್ತಕ್ಕಂಥ ಜಾಕ್ವೆಲ್ ನಿಂದಾನೇ ನಮಗೆ ನೀರು ಕೊಟ್ರೆ ಸಾಕಾಗಷ್ಟು ನೀರು ಬರಬಹುದಾಗಿತ್ತು. ಆದ್ರೆ ಇದಕ್ಕೆ ತಾಂತ್ರಿಕವಾಗಿ ಇದರ ಹಿಂದೆ ರಾಜಕೀಯವಾಗಿ ಯಾರು ಕೈವಾಡ ಮಾಡಿದಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಮಾನ್ಯ ಎಂ ಬಿ ಪಾಟೀಲ್ರು ಕೂಡಲೇ ಎಚ್ಚೆತ್ತುಕೊಂಡು ಈ ಗ್ರಾಮಕ್ಕೆ ನೀರು ಕುಡಿಯುವ ವ್ಯವಸ್ಥೆಯನ್ನ ಜಾಕ್ವೆಲ್ ಮುಖಾಂತರ ಮಾಡಿದ್ರೆ ಒಳ್ಳೇದಾಗುತ್ತೆ. ಒಂದು ವೇಳೆ ಮಾಡದೇ ಇದ್ದರೆ ನಾವು ಈ ಜಾಕ್ವೆಲ್ ಕಾಮಗಾರಿಯನ್ನ ಅರ್ಧಕ್ಕೆ ನಿಲ್ಲಿಸ್ತೀವಿ, ಇದನ್ನ ಕಾಮಗಾರಿ ಮಾಡಗೊಡೋದಿಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಶ್ರೀಗಳು ಮತ್ತು ಹೋರಾಟಗಾರರು ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ ಸರ್ಕಾರ ಇದನ್ನ ಎಚ್ಚೆತ್ತುಕೊಂಡು ಈ ಸಮಸ್ಯೆನ ಯಾವ ರೀತಿ ಸಾಲ್ವ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Sayankala Express, Vijayapura.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.